Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ಚೆನ್ನಾಗಿ ರೆಡಿಯಾಗಿ ನಾನು ಯೂಟ್ಯೂಬ್ ವೀಡಿಯೋನ ನಾನು ಮಾಡ್ತಾ ಇರೋದು ಅಂತ ಅಂದ್ಕೊಳ್ತೀನಿ. ಗೊತ್ತಿಲ್ಲ, ರೆಡಿ ಆಗಿರಬಹುದು ಕೂಡ. ನಮ್ಮ ಅಣ್ಣನ ಮದುವೆಯಲ್ಲೂ ನಾನು ಈ ರೀತಿ ರೆಡಿ ಆಗಿರಲಿಲ್ಲ, because time ಇರಲಿಲ್ಲ ಹಾಗಾಗಿ. And thank you so much. ಇವತ್ತು ಏನಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, 500 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಕೆಲವ್ರಿಗೆ ಇದು ಚಿಕ್ಕ ವಿಷಯ ಆಗಿರ್ಬೋದು, ಆದರೆ ನನಗೆ ಎರಡು ಮಕ್ಕಳನ್ನ ಇಟ್ಕೊಂಡು ಈ ಮಟ್ಟಿಗೆ ರೀಚ್ ಆಗಿದ್ದೀನಿ ಅಂದರೆ ಅದು ನನಗೆ ನಾನು ಪ್ರೌಡ್ ಫೀಲ್ ಆಗುವಂಥ ವಿಷಯ. ಸೊ ಇದೆಲ್ಲ ಆಗಿದ್ದು ನಿಮ್ಮ ಸಪೋರ್ಟಿಂದನೇ. ನನಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಸಪೋರ್ಟಿಂದನೇ ಇದೆಲ್ಲ ಆಗಿದ್ದು. Thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ, ಮುಂದಕ್ಕೂ ಕೂಡ, ಮುಂದಕ್ಕೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ಈಸಿ ಏನು ಆಗಿರಲಿಲ್ಲ ನನಗೆ, ಯಾಕಂದರೆ ಮಕ್ಕಳು ಮಲಗಿರ್ತಾರೆ. ಮನೆ ಹೊರಗಡೆ ಆದರೆ ಯಾವುದಾದ್ರೂ ಒಂದು ಒಳ್ಳೆ ಪ್ಲೇಸ್ ಹುಡ್ಕೊಂಡು ನಾವು ವೀಡಿಯೋ ಮಾಡ್ಬೋದು. ಮಕ್ಕಳು ಮಲಗಿರೋದ್ರಿಂದ ಮನೆಯಿಂದ ಹೊರಗಡೆ ಬಂದು ಯಾವುದಾದ್ರೂ ಒಂದು ಒಳ್ಳೆ ಪ್ಲೇಸ್ ಇದೆಯಾ ಅಂತೇಳಿ ಹುಡುಕಿ, ಕೋಳಿ ಕೂಗುತ್ತೆ, ನಾಯಿ ಬೊಗಳುತ್ತೆ, ಮನೆ ಮುಂದೆನೇ ರೋಡ್ ಇದೆ, ಗಾಡಿ ಓಡಾಡುತ್ತೆ. ಆ ಸೌಂಡೆಲ್ಲ ಬಂದಾಗ ವೀಡಿಯೋನ ಕಟ್ ಕಟ್ ಮಾಡಿ ಅದನ್ನು ಒಂದು ಆ್ಯಡ್ ಮಾಡಿ ಅದನ್ನು ಒಂದು ವೀಡಿಯೋ ಥರ ಮಾಡಿ ಹಾಕೋದು ತುಂಬಾ ಕಷ್ಟ. ಸೊ ನನ್ನ ಕಷ್ಟಕ್ಕೆ ಇವತ್ತು ಒಂದು ಪ್ರತಿಫಲನ ಸಿಕ್ಕಿದೆ ಅಂತ ಖುಷಿ ಆಗುತ್ತೆ ನನಗೆ. ಇವಾಗಲೂ ಅಷ್ಟೇ, ಮಕ್ಕಳು ಒಳಗೆ ಮಲಗಿಲ್ಲ, ಗಲಾಟೆ ಮಾಡ್ತಾನೆ ಇದ್ದಾರೆ. ನಿಮಗೆ ಮೇ ಬಿ ಡಿಸ್ಟರ್ಬೆನ್ಸ್ ಇರಬಹುದು. ಸೊ ಹಂಗೇನಾದ್ರು ಡಿಸ್ಟರ್ಬೆನ್ಸ್ ನಿಮಗೆ ಕೇಳಿಸ್ತಾ ಇದ್ದರೆ ಸಾರಿ ಅಂತ ಕೇಳ್ಕೊತೀನಿ. And thank you so much. 500 subscribers ತುಂಬ ಖುಷಿ ಇದೆ ನನಗೆ. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇರಲಿ, ಮುಂದೆ ಬರೋ ವೀಡಿಯೋಗೂ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಈಸಿ ಏನು ಆಗಿರಲಿಲ್ಲ. ಯೂಟ್ಯೂಬ್ ಫಸ್ಟು ಸ್ಟಾರ್ಟ್ ಮಾಡಬೇಕಾದ್ರೆ, ನಾವಿರೋದು ಹಳ್ಳಿ ಅಲ್ಲ, ಅಲ್ಲೂ ಕೂಡ ನಮಗೆ ಚುಚ್ಚಿ ಚುಚ್ಚಿ ಮಾತಾಡೋದಾಗಿರ್ಬೋದು, ಏನೋ ಮಾಡೋಕ್ಕೋಗಿ ದುಡ್ಡು ಕಳ್ಕೊಳ್ತಾಳೆ ಅಂತ, ದುಡ್ಡೇನೋ ಇನ್ವೆಸ್ಟ್ ಮಾಡಿ ನಾನು ಕಳ್ಕೊಳ್ತಿದ್ದೀನಿ, ಮೊಬೈಲಲ್ಲಿ ಮೊಬೈಲ್ ಚಟಕ್ಕೆ ಬಿದ್ದಿದ್ದೀನಿ, ಆ ಥರ ಎಲ್ಲ ತುಂಬ ಮಾತುಗಳು ಕೇಳಿದ್ದೀನಿ ನಾನು. ಆ್ಯಂಡ್ ಎಷ್ಟೋ ಸರಿ ನಾನು ಮಾಡಿರೋ ವೀಡಿಯೋ ಕೆಲವ್ರಿಗೆ ಇಷ್ಟ ಆಗ್ದಲೇ ಡಿಲೀಟ್ ಮಾಡಿದ್ದೀನಿ. And it's not at all easy, ಇದು ಈಸಿನೇ ಅಲ್ಲ. ಅದು ಅಲ್ದಲೆ ನಾವು ಈ ಥರ ಒಂದು ಹಳ್ಳಿಯಲ್ಲಿ ಇರೋದ್ರಿಂದ ಎಲ್ಲರ ಮಾತಿಗೂ ಬೆಲೆ ಕೊಡಬೇಕಾಗಿರುತ್ತೆ. ಸೊ ಯಾರಾದರೂ ಏನಾದರೂ ಅಂದಾಗ ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ. ಆ್ಯಂಡ್ ಕೆಲವೊಂದು ಸರಿ ನಮ್ಮ ಫ್ಯಾಮಿಲಿಯವರೇ ಹೇಳಿರ್ತಾರೆ, ಈ ವಿಡಿಯೋದಲ್ಲಿ ನಾನಿದ್ದೀನಿ, ಡಿಲೀಟ್ ಮಾಡು, ಈ ವಿಡಿಯೋನ ಹಾಕಬೇಡಿ ಅಂತ. ಸೊ ಅವಾಗೆಲ್ಲ ಅವ್ರ ವೀಡಿಯೋ ಎಲ್ಲ ಡಿಲೀಟ್ ಮಾಡಿದ್ದೀನಿ. ಅಷ್ಟು ಒಂದು ವೀಡಿಯೋ ನಾವೇನಾದ್ರು ಡಿಲೀಟ್ ಮಾಡಿದರೆ ಅದರಲ್ಲಿ ಏನು ವಾಚಿಂಗ್ ಅವರ್ಸ್ ಬಂದಿರುತ್ತೋ ಅದು ಎಲ್ಲ ಮೈನಸ್ ಆಗ್ತಾ ಬರುತ್ತೆ. ಸೊ ವಾಚಿಂಗ್ ಅವರ್ಸ್ ಒಂದು ಕಂಪ್ಲೀಟ್ ಮಾಡ್ಕೋಬೇಕು ನಾನು.
ಆ್ಯಂಡ್ ನಿಮ್ಮ ಸಪೋರ್ಟ್ ಇದ್ದರೆ ಅದನ್ನು ಕೂಡ ಬೇಗ ಆಗುತ್ತೆ ಅಂತ ಅಂದ್ಕೊಳ್ತೀನಿ. Thank you so much. ನನ್ನನ್ನು ಇಷ್ಟು ಇಷ್ಟಪಟ್ಟು ನನಗೆ 500 ಸಬ್ಸ್ಕ್ರೈಬರ್ಸ್ ಆಗಿದ್ದಕ್ಕೆ. ಬರೀ ಎರಡೇ ಎರಡು ಸಬ್ಸ್ಕ್ರೈಬರ್ಸಿಗೆ ನನಗೆ 497 ಇತ್ತು, 98 ಇತ್ತು. ಎರಡೇ ಎರಡು ಸಬ್ಸ್ಕ್ರೈಬರ್ಸ್ಗೆ ನಾನು ಆಲ್ಮೋಸ್ಟ್ ಒಂದು ಮಂತಿಂದ ವೆಯ್ಟ್ ಮಾಡಿದ್ದೀನಿ 500 ಸಬ್ಸ್ಕ್ರೈಬರ್ಸ್ ಆಗಲಿ ಅಂತ ಹೇಳಿ. Thank you so much. ನನಗೆ ಹೇಗೆ ಹೇಳಬೇಕು ಅಂತಲೇ ಅರ್ಥ ಆಗ್ತಾ ಇಲ್ಲ. ನಾನು ನಿನ್ನೆ ನೈಟ್ ನೋಡಿದ್ದು 500 ಸಬ್ಸ್ಕ್ರೈಬರ್ಸ್ ಆಗಿದೆ ಅಂತೇಳಿ. ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಯಾಕಂದರೆ ನನಗೆ ಯೂಟ್ಯೂಬ್ ವಿಡಿಯೋ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ, ಅಥವಾ ಯಾರೂ ಸಪೋರ್ಟ್ ಇಲ್ಲ. ಇವಾಗಲೂ ಕೂಡ ನಾನು ನನಗೆ ತೋಚಿದಾಗೆ, ನನಗೆ ಬಂದಾಗೆ ನಾನು ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ ಹೊರತು, ನನಗೆ ನೆಕ್ಸ್ಟ್ ಏನು ಮಾಡಬೇಕು ಯೂಟ್ಯೂಬಲ್ಲಿ, ಯಾರೂ ಸಪೋರ್ಟ್ ಇಲ್ಲ, ಏನು ವಿಡಿಯೋ ಮಾಡಬೇಕು ಅನ್ನೋದು ಕೂಡ ನನಗೆ ಗೊತ್ತಿರಲಿಲ್ಲ. ಈಗಲೂ ಕೂಡ ನನಗೆ ಗೊತ್ತಿಲ್ಲ ಹೇಗೆ ಮಾಡಬೇಕು ಏನು ಅಂತೇಳಿ. ನನಗೆ ತೋಚಿದಾಗೆ, ನನಗೆ ಹೇಗೆ ಬರುತ್ತೋ ಹಾಗೆ ನಾನು ವಿಡಿಯೋ ಮಾಡ್ಕೊಂಡು ಹೋಗಿದ್ದೀನಿ, ಹಾಗೆ ನಾನು ಮಾತಾಡಿದ್ದೀನಿ ಕೂಡ. ಸೊ ನಾನು ಮಾತಾಡಿದ್ರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನಿಮ್ಮ ಅಕ್ಕನೋ ತಂಗಿನೋ ಅಂದ್ಕೊಂಡು ನನ್ನ ತಪ್ಪನ್ನು ಕ್ಷಮಿಸಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಆದಷ್ಟು ನನಗೆ ಯಾವುದು ಇದುವರೆಗೂ ಬಂದಿಲ್ಲ ಬ್ಯಾಡ್ ಕಮೆಂಟ್ಸು. ತಪ್ಪಿದರೆ ಹೇಳಿ, ನಾನು ತಿದ್ಕೊಳ್ತೀನಿ. ಹಾಗೆ ಬ್ಯಾಡ್ ಕಮೆಂಟ್ಸ್ ಹಾಕಬೇಡಿ. ನಾನು ತಡ್ಕೊಳ್ಳೋ ಶಕ್ತಿ ಇದೆ, ನಾನು ತಡ್ಕೊಳ್ತೀನಿ. ಆದರೆ ನಮ್ಮ ಮನೇಲಿ ಎಲ್ಲರೂ ನನಗೆ ಅದನ್ನೇ ಇಟ್ಕೊಂಡು ಬೈಯೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದನ್ನು ತಡ್ಕೊಳ್ಳೋ ಶಕ್ತಿ ನನಗೆ ನಿಜವಾಗ್ಲೂ ಇಲ್ಲ. ಯಾಕಂದರೆ 24 ಅವರ್ಸ್ ನಾವು ನಮ್ಮ ಫ್ಯಾಮಿಲಿ ಜೊತೆಗೆ ಇರಬೇಕಾಗಿರೋದ್ರಿಂದ ಅವ್ರು ಏನಾದರೂ ಅಂದರೆ ನಮಗೆ ತಡ್ಕೊಳ್ಳೋ ಶಕ್ತಿ ಇರಲ್ಲ. ಸೊ ಇಷ್ಟೇ ಇಷ್ಟೇ ನನ್ನ ಮಾತು. ಆ್ಯಂಡ್ ಇನ್ನೂ ಜಾಸ್ತಿ ಜಾಸ್ತಿ ಪ್ರೀತಿ ಕೊಡಿ. ನಿಮ್ಮ ಪ್ರೀತಿಗೆ ನಾನು ಯಾವತ್ತೂ ಮೋಸ ಮಾಡಲ್ಲ. ನಿಮ್ಮ ಪ್ರೀತಿಗೆ ಯಾವತ್ತೂ ನಾನು ಧಕ್ಕೆ ಬರೋ ಹಾಗೆ ನಡ್ಕೊಳ್ಳಲ್ಲ. ಖಂಡಿತವಾಗ್ಲೂ ನಿಮ್ಮ ಪ್ರೀತಿನ ಉಳಿಸ್ಕೊಳ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಮ 500 ಸಬ್ಸ್ಕ್ರೈಬರ್ಸ್ಗೆ ನಾನು ಯಾವತ್ತೂ ಮೋಸ ಮಾಡಲ್ಲ. Thank you so much ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.